Hey everyone, you're watching News Insights.
ಇಪ್ಪತ್ತಾರು ಇಪ್ಪ ಇಪ್ಪತ್ತೇಳು ಇಪ್ಪತ್ತೆಂಟರಂದು ನಾವು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಂವಿಧಾನಾತ್ಮಕ ಸತ್ಯಾಗ್ರಹ ಮಾಡುವ ಬಗ್ಗೆ ನಿಮ್ಮ ಎಲ್ಲರ ಜೊತೆ ನಾವು ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ವಿ. ಆ ಪ್ರೆಸ್ ಮೀಟಲ್ಲಿ ತಾವೆಲ್ಲ ನಮ್ಮ ಪರವಾಗಿ, ನ್ಯಾಯದ ಪರವಾಗಿ ಎಲ್ಲರಿಗೂ ಸುದ್ದಿ ಪ್ರಸಾರವನ್ನು ಮಾಡಿ ಹೆಚ್ಚು ಪ್ರಸಾರವಾಗುವಂತೆ ಮಾಡಿದಿರಿ. ತಮಗೆಲ್ಲರಿಗೂ ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಬಂಧುಗಳೇ, ನಾವು ಏನು ಕ್ರೈಸ್ ಅನ್ನೋ ಒಂದು ಸಂಸ್ಥೆ ಇದೆ, ಸಮಾಜ ಕಲ್ಯಾಣ ಇಲಾಖೆ ಒಂದು ಅಂಗಸಂಸ್ಥೆ. ಈ ಅಂಗಸಂಸ್ಥೆ ಅಡಿಯಲ್ಲಿ ಸುಮಾರು ಎಂಟುನೂರ ಇಪ್ಪತ್ತಕ್ಕೂ ಹೆಚ್ಚು ಶಾಲೆಗಳು ಕಾರ್ಯನಿರ್ವಹಿಸ್ತಿದ್ದಾವೆ. ಇಲ್ಲಿ ನಾವು ಸುಮಾರು ಆರು ಸಾವಿರ ಚಿಲ್ಲರೆ, ಸುಮಾರು ಆರೂವರೆ ಸಾವಿರದಷ್ಟು ಜನ ನಾವು ಕಾಯಂ ನೌಕರರಿದ್ದೇವೆ. ನಮ್ಮ ವೃತ್ತಿಪರ ಬೇಡಿಕೆಗಳಾದಂತಹ ಐದು ಬೇಡಿಕೆಗಳನ್ನು ಇಟ್ಕೊಂಡು ಕರ್ನಾಟಕ ಸರ್ಕಾರಕ್ಕೆ ಗಮನ ಸೆಳೆಯುವ ಕೆಲಸವನ್ನು ನಾವು ಮಾಡಿದ್ವಿ. ಮೊದಲನೇದು ನಮ್ಮ ಕ್ರೈಸನ್ನು ಡೈರೆಕ್ಟರೇಟ್ ಮಾಡಬೇಕು ಅಂತ, ಎರಡನೇದು ಜ್ಯೋತಿ ಸಂಜೀವನಿಯನ್ನು ಜಾರಿಗೊಳಿಸಬೇಕು ಆರೋಗ್ಯ ವಿಮೆ ಅಂತ ಹೇಳಿ, ಮೂರನೆಯದು ನಮಗೆ ಎಚ್ ಆರ್ ಎಯನ್ನು ವಿನಾಯಿತಿಯನ್ನು ಕೊಟ್ಟು ಫ್ರೀ ಮಾಡಬೇಕು ಕ್ವಾರ್ಟರ್ಸ್ ಭತ್ಯೆಯನ್ನು ಅನ್ನೋದನ್ನು ನಾವು ಕೇಳಿದ್ವಿ. ನಾಲ್ಕನೇದು ಟೆನ್ ಪರ್ಸೆಂಟ್ ಅಲಯನ್ಸ್, ಏನು ನಮಗೆ ಹೆಚ್ಚುವರಿ ಕೆಲಸ ಮಾಡ್ತೀವಿ ಅದಕ್ಕೊಂದು ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಭತ್ಯೆಯನ್ನು ಕೊಡಬೇಕು ಅಂತೇಳಿ. ಈಗ ನಾವು ಸುಮಾರು ಒಂದು ಐದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಸತ್ಯಾಗ್ರಹವನ್ನು ಚಳುವಳಿಯನ್ನು ಮಾಡಿದ್ವಿ. ಮತ್ತು ಒಂದು ಪ್ರಮುಖವಾದ ಮರತೆ ಡಿ ಸಿ ಆರ್ ಜಿ ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ. ಇದರಂತೆ ಮೊದಲ ದಿನ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬಹಳ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ನಮ್ಮ ಕಾಯಂ ವಸತಿ ಶಾಲಾ ನೌಕರ ಮಿತ್ರರು ಭಾಗವಹಿಸಿದ್ವಿ. ಎರಡನೇ ದಿವಸ ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಯಿತು. ಮತ್ತೆ ಪೊಲೀಸ್ ಪರ್ಮಿಷನ್ ಪಡೆದು ಮೂರನೇ ದಿನವನ್ನು ಸಹ ನಾವು ಮಾಡಿದ್ವಿ. ಎರಡನೇ ದಿನವೇ ಮಾನ್ಯ ಶ್ರೀ ಪುಟ್ಟಣ್ಣ ಸಾಹೇಬರು, ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು, ಅವರು ನಮ್ಮ ಸತ್ಯಾಗ್ರಹಕ್ಕೆ ಆಗಮಿಸಿ ನಮ್ಮ ಮತ್ತು ಸರ್ಕಾರದ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಮೇಜರ್ ಮಡಿವಾಳ ಸಾಹೇಬ್ರ ಮುಂದೆ ಸಂಧಾನವನ್ನು ಮಾಡಿದರು. ಸುಮಾರು ಐದು ಬೇಡಿಕೆಗಳ ಬಗ್ಗೆ ಚರ್ಚೆಗಳಾಯಿತು. ಕೊನೆಗೂ ನಾವು ಆಯಿತು ಸರ್, ಎಲ್ಲರೂ ಮಾಡಿದ್ರೆ ಒಂದು ಆದೇಶ ಅಂತ ಕೊಡಲೇಬೇಕು ಅಂತ ಕೇಳಿದ್ವಿ. ಸರ್ಕಾರಿ ಆದೇಶ ಆಗುವವರೆಗೂ ಸಹ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ನಾವು ಮೂರನೇ ದಿನವೂ ಸಹ ಬೆಂಗಳೂರಿನಲ್ಲಿ ಮುಂದುವರಿಸಿದ್ವಿ. ಆದರೂ ಸರ್ಕಾರ ಆದೇಶ ಬರಲಿಲ್ಲ. ನಂತರ ಇಪ್ಪತ್ತೊಂಬತ್ತರಿಂದ ಬೇಸಿಗೆ ರಜೆ ನಂತರ ಶಾಲೆಗಳು ಪುನರಾರಂಭಗೊಳ್ಳುತ್ತಿರೋದ್ರಿಂದ ಮತ್ತು ಪೊಲೀಸ್ ಪರ್ಮಿಷನ್ ಮೂರು ದಿನಗಳಿಗೆ ಮಾತ್ರ ಇದ್ದಿದ್ದರಿಂದ ನಾವು ಇದನ್ನು ಶಾಲಾ ಹಂತಕ್ಕೆ ಶಿಫ್ಟ್ ಮಾಡಿದ್ವಿ ಹೋರಾಟವನ್ನು. ಇಪ್ಪತ್ತೊಂಬತ್ತರಂದು ಕಪ್ಪು ಪಟ್ಟಿ ಹಾಕೊಂಡು ಶಾಲೆಯಲ್ಲಿ ಮಾಡಿದ್ವಿ. ಮೂವತ್ತನೇ ತಾರೀಕು ನಾವು ಅದೇ ಕಪ್ಪು ಪಟ್ಟಿ ಹಾಕೊಂಡು ಶಾಲೆಯಲ್ಲಿ ಅಸಹಕಾರವನ್ನು ತೋರ್ತಾ ಮೌನ ಅಸಹಕಾರವನ್ನು ಆಚರಿಸಿದ್ವಿ. ಮೂವತ್ತೊಂದನೇ ತಾರೀಕು ಇಡೀ ಜಿಲ್ಲೆಯ ಏನು ರಾಜ್ಯದಾದ್ಯಂತ ಮೂವತ್ತು ಜಿಲ್ಲೆಗಳಿದ್ದಾವೆ, ಎಲ್ಲ ಜಿಲ್ಲೆಗಳು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ ವೃತ್ತಿ ಬಾಂಧವರು ಮೌನ ಮೆರವಣಿಗೆ ಮಾಡೋದ್ರ ಮುಖಾಂತರ, ಪಾದಯಾತ್ರೆ ಮುಖಾಂತರ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಮ್ಮ ಈ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರಕ್ಕೆ ಒತ್ತಾಯಿಸಲು ಮನವಿಯನ್ನು ಕೊಟ್ವಿ. ನಂತರ ಎರಡನೇ ತಾರೀಕಿನಿಂದ ಡಿ ಸಿ ಆಫೀಸ್ ಮುಂಭಾಗ ಅಧಿಕೃತ ಒಪ್ಪಿಗೆಯನ್ನು ಪಡೆದು ನಾವು ಡಿ ಸಿ ಆಫೀಸ್ ಮುಂಭಾಗ ನಾವು ಧರಣಿ ಸತ್ಯಾಗ್ರಹಕ್ಕೆ ಕೂತ್ವಿ. ಸೊ ಇಷ್ಟು ದಿನಗಳ ಕಾಲ ನಡೀತಾ ಇತ್ತು. ಎರಡನೇ ತಾರೀಕಿನಂದು ನಮ್ಮ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಸಾಹೇಬರು ಸರ್ಕಾರದ ಜೊತೆ ಕೊಂಡಿಯನ್ನು ಬೆಸೆದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಾನ್ಯ ಶ್ರೀ ಮಜೂರು ಮಣಿವಣ್ಣ ಸಾಹೇಬ್ರವ್ರಿಗೆ ಮತ್ತು ಮಾನ್ಯ ನಮ್ಮ ಇ ಡಿ ಸಾಹೇಬರಾದಂಥ ಕಾಂತರಾಜ್ ಸರ್ ಅವರಿಗೆ ಮಾತಾಡಿ ನಮಗೆ ಮತ್ತೆ ಸನ್ಮಾನಕ್ಕೆ ಕರೆದರು. ಈ ಎಲ್ಲ ಸನ್ಮಾನವೂ ಸಹ ನಮ್ಮ ಗೌರವಾನ್ವಿತ ಸಚಿವರಾದಂತಹ ಶ್ರೀ ಮಹದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವರ ಸೂಚನೆ ಮೇರೆಗೆ ಎರಡನೇ ತಾರೀಕು ಸಂಜೆ ಸುಮಾರು ಐದೂವರೆ ಸಮಯದಲ್ಲಿ ವಿಕಾಸಸೌಧದ ಮಾನ್ಯ ನಮ್ಮ ಪಿ ಆರ್ ಸಾಹೇಬ್ರವರ ಆಫೀಸ್ನಲ್ಲಿ ನಡೆಯಿತು. ಆ ಒಂದು ಅಲ್ಲಿ ಅದಕ್ಕಿಂತ ಮೊದಲೇ ನಮಗೆ ನಮ್ಮ ಬಹಳ ದಿನದ ಬೇಡಿಕೆಗಳಾದಂತಹ ಐದು ಬೇಡಿಕೆಗಳಲ್ಲಿ ಕೊನೆಗೆ ನಾವು ಐದರಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಬೇಡಿಕೆ ಈಡೇರಿಸಬೇಕು ಅಂತ ಕೇಳಿದ್ವಿ. ಕೊನೆಗೆ ಮಾನ್ಯ ಸಚಿವರ ಸೂಚನೆ ಮೇರೆಗೆ ಒಂದು ಸರ್ಕಾರಿ ಆದೇಶನಾದರೂ ಕೊಟ್ಟರೆ ನಾವು ಹೋರಾಟ ಹಿಂಪಡ ಹಿಂಪಡೀತೇವೆ ಅನ್ನೋ ವಿಚಾರನ ಹೇಳಿದ್ವಿ. ನಮಗೆ ಏನು ಡಿ ಸಿ ಆರ್ ಜಿ ಅಂತ ಕರಿತೀವಿ, ಡೆತ್ ಕಮ್ ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಹೇಳಿ, ಅದರಲ್ಲಿ ನಮ್ಮ ನೌಕರರು ಯಾರಾದರೂ ಅಕಾಲಿಕ ಮರಣಕ್ಕೆ ತುತ್ತಾದರೆ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಗಳ ಇಡಿಗಂಟಿನ ಸಹಾಯ ಇತ್ತು. ಈಗ ಅದನ್ನು ಐದರಿಂದ ಹದಿನೈದು ಲಕ್ಷಕ್ಕೆ ವಿಸ್ತರಣೆಯನ್ನು ಮಾಡಿ ಸರ್ಕಾರ ಆದೇಶವನ್ನು ಮಾಡ್ತು. ಆ ಸರ್ಕಾರಿ ಆದೇಶವನ್ನು ಮಾಡಿದ್ರಿಂದ ಅದಕ್ಕೆ ಗೌರವವನ್ನು ನೀಡಿ ನಾವು ಹೋರಾಟದಿಂದ ವಾಪಸ್ ಬರಬೇಕು ಅಂತೇಳಿ ನಮ್ಮ ಸನ್ಮಾನ ಸಭೆಯಲ್ಲಿ ಚರ್ಚೆ ಆಯಿತು. ಅದರಲ್ಲಿ ಇನ್ನೊಂದು ಆರ್ ಜಿ ಅಂತ ಬರ್ತದೆ, ರಿಟೈರ್ಮೆಂಟ್ ಬೆನಿಫಿಟ್ಟು, ಅದಕ್ಕೆ ಸಿಕ್ಕಲಿಲ್ಲ. ಆಗ ತದನಂತರ ಇದಕ್ಕೆ ಮತ್ತೆ ನೀವು ಸಪ್ರೇಟ್ ರೆಪ್ರೆಸೆಂಟೇಷನ್ ಕೊಡಿ, ಖಂಡಿತ ಮಾಡ್ತೀವಿ ಅಂತ ಹೇಳಿದರು. ಇನ್ನು ಉಳಿದ ನಾಲ್ಕು ಬೇಡಿಕೆಗಳಿಗೂ ಸಹ ಜ್ಯೋತಿ ಸಂಜೀವನಿ ಈ ವಾರದಲ್ಲಿ ಅಥವಾ ಈ ತಿಂಗಳಿನಲ್ಲಿ ಆಗುತ್ತೆ, ಮತ್ತು ಎಚ್ ಆರ್ ಎಫ್ ಎನ್ನು ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ನಲ್ಲಿ ಇಡಲಾಗುತ್ತೆ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ. ಇನ್ನು ಉಳಿದಂತೆ ನಿರ್ದೇಶನಾಲಯ ಮತ್ತು ಟೆನ್ ಪರ್ಸೆಂಟ್ ಅಲಯನ್ಸ್ ಬಗ್ಗೆ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಚರ್ಚಿಸಲಾಗುವುದು ಅನ್ನೋ ವಿಚಾರವನ್ನು ತಿಳಿಸಿರೋದ್ರಿಂದ ಮತ್ತು ಈ ಒಂದು ಮಧ್ಯಸ್ಥಿಕೆಯಲ್ಲಿ ನಮ್ಮ ಗೌರವಾನ್ವಿತ ಎಮ್ ಎಲ್ ಸಿರವರು ಇರೋದ್ರಿಂದ ಮತ್ತು ನಮ್ಮ ಮಾನ್ಯ ಪಿ ಆರ್ ಎಸ್ ಸಾಹೇಬರು ಮತ್ತು ಇ ಡಿ ಸಾಹೇಬ್ರವರ ಒಂದು ಭರವಸೆಯ ಮೇಲೆ ನಾವು ಈ ಹೋರಾಟವನ್ನು ಎರಡನೇ ತಾರೀಕು ತಡರಾತ್ರಿ ವಾಪಸ್ ಪಡೆದಿದ್ದೇವೆ. ಸೊ ಆಗ ನಿನ್ನೆಯಿಂದ ನಮ್ಮ ಹೋರಾಟವನ್ನು ಸ್ಥಗಿತಗೊಳಿಸಿದ್ದೇವೆ. ಸೊ ಹಾಗಾಗಿ ಸರ್ ಘನ ಸರ್ಕಾರಕ್ಕೆ ಗೌರವವನ್ನು ನೀಡಿ ನಮ್ಮ ಮಧ್ಯಸ್ಥಿಕೆ ವಹಿಸಿದಂತಹ ಶ್ರೀ ಪುಟ್ಟಣ್ಣ ಸಾಹೇಬರು ಮತ್ತು ನಮ್ಮ ಡಿ ಟಿ ಶ್ರೀನಿವಾಸ ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು ಅವರು, ಮತ್ತು ಬಸವರಾಜ್ ಬಾದರ್ಲಿ ಎನ್ನುವ ನಮ್ಮ ವಿಧಾನ ಪರಿಷತ್ ಬಂಡವಾಳ ಸಾಹೇಬರು ಸಹ ಸ್ವ ಇಚ್ಛಾಶಕ್ತಿ ತೋರಿಸಿ ಎಲ್ಲ ಬೇಡಿಕೆಗಳಿಗೆ ನಾವು ಮಾನ್ಯ ಸಚಿವರೊಂದಿಗೆ ಚರ್ಚಿಸಿ ನಿಮಗೆ ನಾವು ತಿಂಗಳಲ್ಲಿ ಎಲ್ಲ ಅಗತ್ಯ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ ಮೇರೆಗೆ ನಾವು ಇಡೀ ರಾಜ್ಯದಾದ್ಯಂತ ಅಭೂತಪೂರ್ವವಾಗಿ ನಡೀತಿದ್ದಂತಹ ಈ ಸಂವಿಧಾನಾತ್ಮಕ ಸತ್ಯಾಗ್ರಹದ ವಿವಿಧ ರೂಪದಲ್ಲಿ ನಡೆಯಿತು. ಫ್ರೀಡಂ ಪಾರ್ಕಲ್ಲಿ, ಶಾಲೆಯಲ್ಲಿ ಧರಣಿ ಸತ್ಯಾಗ್ರಹ, ಮೌನ ಮೆರವಣಿಗೆ, ಕೊನೆಗೆ ಡಿ ಸಿ ಆಫೀಸ್ ಮುಂಭಾಗದ ಸತ್ಯಾಗ್ರಹ, ಇದೆಲ್ಲ ಆಯಾಮದ ಹೋರಾಟವನ್ನು ನಾವು ನಿನ್ನೆ ನಿನ್ನೆಯಿಂದ ಸ್ಥಗಿತಗೊಳಿಸಿದ್ದೇವೆ. ಮುಂದಿನ ಈ ಒಂದು ತಿಂಗಳಲ್ಲಿ ಏನು ಹೇಳಿದರೆ ಜ್ಯೋತಿ ಸಂಜೀವನಿ ಅಂತ ಆದೇಶ ಆಗುವಂಥದ್ದು, ಮತ್ತು ನಿವೃತ್ತಿ ಸೌಲಭ್ಯವನ್ನು ಕೊಡುವಂಥದ್ದು, ಮತ್ತು ಎಚ್ ಆರ್ ಎನ್ನು ಕ್ಯಾಬಿನೆಟ್ ಇಟ್ಟು ಅದು ಮಂಜೂರು ಮಾಡಿಸ್ಕೊಡುವಂಥದ್ದು, ಮತ್ತು ಟೆನ್ ಪರ್ಸೆಂಟ್ ಅಲಯನ್ಸ್ ಮತ್ತು ಡೈರೆಕ್ಟರೇಟ್ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಅಥವಾ ಇನ್ನು ಎಫ್ ಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಯಾವುದೋ ಒಂದು ಕಾಯಕಲ್ಪ ಕೊಡುವುದರ ಬಗ್ಗೆ ಒಂದು ತಿಂಗಳು ಕಾಲಾವಕಾಶವನ್ನು ಮಾನ್ಯ ಗಮನ ಸರ್ಕಾರ ಪಡೆದಿದೆ. ಆ ಹಾಗಾಗಿ ಒಂದು ತಿಂಗಳವರೆಗೆ ನಾವು ನಮ್ಮ ಈ ಹೋರಾಟವನ್ನು ಮುಂದೂಡಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದೇವೆ.